Welcome back. ಇದೀಗ ಕೊರೋನಾ Round Up ನಲ್ಲಿ ನಮ್ಮ ರಾಜ್ಯದಲ್ಲಿ ಏನಾಗ್ತಿದೆ, ದೇಶದಲ್ಲಿ ಎಲ್ಲಿ ತನಕ ಸಂಖ್ಯೆಗೆ ಬಂದು ನಿಂತಿದೆ ಕೊರೋನಾ ವಿಚಾರವಾಗಿ, ಹಾಗೇನೆ ಜಗತ್ತಿನಲ್ಲಿ ಏನೆಲ್ಲ ಆಗ್ತಿದೆ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಟಾಪ್ ಫೈವ್ ತೋರಿಸ್ತಾ ಹೋಗ್ತೀವಿ. ಮೊದಲು karnataka ದಲ್ಲಿ ಸದ್ಯಕ್ಕೆ ಚಿತ್ರಣ ಯಾವ ರೀತಿಯಾಗಿದೆ? ಈಗ ಟೋಟಲ್ ಆಗಿ karnataka ದಲ್ಲಿ ಇರೋದು ಇವತ್ತು ಹದಿನೆಂಟು ಪಾಸಿಟಿವ್ ಕೇಸ್ ಆಡ್ ಆಗಿದೆ, ಅಲ್ಲಿಗೆ ನಾನೂರ ಅರವತ್ತ್ ಮೂರು ಇದೆ ಸದ್ಯಕ್ಕೆ ಪಾಸಿಟಿವ್ ಕೇಸಸ್ ರಿಪೋರ್ಟ್ ಆಗಿರೋದು ಹದಿನೆಂಟು ಇವತ್ತು ಹೊಸದಾಗಿ. ಮತ್ತೀಗ ಹದಿನೆಂಟು ಜನ ಈ ಕೊರೋನಾದಿಂದ ಸಾವನ್ನಪ್ಪಿದ್ದಾರೆ. ನಮ್ಮ ರಾಜ್ಯದಲ್ಲಿ ಟೋಟಲ್ ಆಗಿ ಹದಿನೆಂಟು ಸಾವಾಗಿದೆ. ಮತ್ತೆ ಇಲ್ಲಿ ರಿಕವರ್ ಆದವರು, ಡಿಸ್ಚಾರ್ಜ್ ಆಗಿ ಹೋಗಿರೋರು ಈ ನಾನೂರ ಅರವತ್ತ ಮೂರು ಪೇಷಂಟ್ಗಳ ಪೈಕಿ ನೂರ ಐವತ್ತು ಜನ ರಿಕವರ್ ಆಗಿದ್ದಾರೆ, ಡಿಸ್ಚಾರ್ಜ್ ಆಗಿ ಹೋಗಿದ್ದಾರೆ. ಈಗ ಪ್ರಮುಖವಾಗಿ ಐದು ಜಿಲ್ಲೆಗಳಲ್ಲಿ ಆತಂಕ ಇದೆ. ಫಸ್ಟ್ bengaluru, ಸಿಲಿಕಾನ್ ಸಿಟಿ bengaluru ಇನ ಚಿತ್ರಣ ತೋರಿಸ್ಬಿಡ್ತೀವಿ. ಈಗ ಪಾಸಿಟಿವ್ ಕೇಸಸ್ ಇಲ್ಲಿ ರಿಪೋರ್ಟ್ ಆಗಿರೋದು ನೂರ ಹನ್ನೆರಡು ಮಂದಿ. ಇವತ್ತು ಹೊಸದಾಗಿ bengaluru ಲ್ಲಿ ಹನ್ನೊಂದು ಕೇಸ್ಗಳು ಪಾಸಿಟಿವ್ ಅಂತ ಬಂದಿದೆ. ಈ ನೂರ ಹನ್ನೆರಡರ ಪೈಕಿ ಇಲ್ಲಿ ತನಕ bengaluru ಲ್ಲಿ ಮೂರು ಸಾವಾಗಿದೆ. ಸೊ ಮೂರು ಸಾವಾಗಿ ಈಗ ರಿಕವರ್ ಆದವರು ಎಷ್ಟು ಜನ ಈ ನೂರ ಹನ್ನೆರಡು ಜನರ ಪೈಕಿ ಅಂತಂದ್ರೆ ನಲವತ್ತ ಎಂಟು ಮಂದಿ ರಿಕವರ್ ಆಗಿದ್ದಾರೆ, ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗಿದ್ದಾರೆ. bengaluru ನ ನೆಕ್ಸ್ಟ್ ಆತಂಕ ಇರೋದು ನಮ್ಮ ರಾಜ್ಯದಲ್ಲಿ ಮೈಸೂರಲ್ಲಿ. ಸೊ ಮೈಸೂರಲ್ಲಿ ಇಲ್ಲಿ ತನಕ ಎಂಬತ್ತ ಎಂಟು ಸೋಂಕಿತರಿದ್ದಾರೆ. ಅಂದ್ರೆ ತುಂಬಾ ನಿಯರ್ ಇದೆ, ನೆಕ್ ಟು ನೈಕ್ ನೆಕ್ ತರ ಇತ್ತು, ಈಗ ಸೆಂಚುರಿ ಬಾರಿಸಿ ಮುಂದಕ್ಕೆ ಹೋಗ್ಬಿಟ್ಟಿದೆ bengaluru ಲ್ಲಿ. ಬಟ್ ಮೈಸೂರಲ್ಲಿ ಎಂಬತ್ತೆಂಟಿದೆ, ಆದ್ರೆ ಇಲ್ಲಿ ತನಕ ಯಾವುದೇ ಸಾವಾಗಿಲ್ಲ, ಅದು ಸ್ವಲ್ಪ ಸಮಾಧಾನಕರ ವಿಚಾರ. ಎಂಬತ್ತೆಂಟರ ಪೈಕಿ ಮೂವತ್ತ್ ಮೂರು ಜನ ರಿಕವರ್ ಆಗಿದ್ದಾರೆ, ಡಿಸ್ಚಾರ್ಜ್ ಆಗಿದ್ದಾರೆ, ಮೈಸೂರಿನಲ್ಲಿ ಮನೆಗೆ ಹೋಗಿದ್ದಾರೆ. ನೆಕ್ಸ್ಟ್ ಆತಂಕ ಇರೋದು ಉತ್ತರ karnataka ಭಾಗದಲ್ಲಿ, ಅದರಲ್ಲೂ ಈ ಬೆಳಗಾವಿಯಲ್ಲಿ, ಬೆಳಗಾವಿಯಲ್ಲಿ ಸಾಕಷ್ಟು ಆತಂಕ ಇದೆ ನೋಡಿ. ನಲವತ್ತ ಐದು ಇವತ್ತು ಹೊಸದಾಗಿ ಎರಡು ಕೇಸ್ಗಳು ಬೆಳಗಾವಿಯಲ್ಲಿ ರಿಪೋರ್ಟ್ ಆಗಿರೋದು. ಅಲ್ಲಿ ಇಲ್ಲಿ ತನಕ ಒಂದು ಸಾವಾಗಿದೆ, ಕೊರೋನಾದಿಂದಾಗಿ ಒಂದು ಸಾವಾಗಿದೆ. ಇನ್ನು ರಿಕವರ್ ಆದವರು ಮೂರು ಜನ ಮಾತ್ರ. ನಲವತ್ತೈದರ ಪೈಕಿ ಈಗ ಮೂರು ಜನ ರಿಕವರ್ ಆಗಿದ್ದಾರೆ, ಮನೆಗೆ ಹೋಗಿದ್ದಾರೆ. ಬೆಳಗಾವಿಯಲ್ಲಿ ಆತಂಕ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತದೆ. ನೆಕ್ಸ್ಟ್ ಬರೋದು ನಮ್ಮ ರಾಜ್ಯದಲ್ಲಿ ವಿಜಯಪುರ ಜಿಲ್ಲೆ. ಸೊ ಇಲ್ಲಿ ಆತಂಕ ಇನ್ನೂ ಇದ್ದೇ ಇದೆ, ಜಾಸ್ತಿ ಆಗ್ತಾ ಇದೆ ದಿನ ಕಳೆದಂತೆ. ಇವತ್ತು ಒಂದು ಪಾಸಿಟಿವ್ ಕೇಸ್ ರಿಪೋರ್ಟ್ ಆಗಿರೋದು, ಅಲ್ಲಿಗೆ ಟೋಟಲ್ ಆಗಿ ಮೂವತ್ತ ಎಂಟು ಪಾಸಿಟಿವ್ ಕೇಸ್ ಇಲ್ಲಿ ತನಕ ವಿಜಯಪುರದಲ್ಲಿ ರಿಪೋರ್ಟ್ ಆಗಿದೆ. ಈ ಮೂವತ್ತ ಎಂಟರ ಪೈಕಿ ಸೊ ಇಬ್ರು ಸಾವನ್ನಪ್ಪಿದ್ದಾರೆ ಈ ಒಂದು ವ್ಯಾಪ್ತಿಯಲ್ಲಿ ಕೊರೋನಾದಿಂದಾಗಿ. ಇನ್ನು ಗುಣಮುಖರಾದವರು ಇಲ್ಲಿ ತನಕ ಯಾರೂ ಇಲ್ಲ. ಸ್ವಲ್ಪ ಆತಂಕಕಾರಿ ಬೆಳವಣಿಗೆ ಅಲ್ಲಿರೋದು, ಡಿಸ್ಚಾರ್ಜ್ ಆಗದೆ ಇರೋದ್ರಿಂದ. ನೆಕ್ಸ್ಟ್ kalaburagi, ಟಾಪ್ ಫೈವ್ ಡಿಸ್ಟ್ರಿಕ್ಟ್ ಗಳ ಪೈಕಿ kalaburagi ಐದನೇ ಸ್ಥಾನದಲ್ಲಿ ಇಲ್ಲಿ ಬಂದು ನಿಂತಿದೆ. ಸೊ ಮೂವತ್ತಾರು ಜನ ಪಾಸಿಟಿವ್ ಕೇಸಸ್ ರಿಪೋರ್ಟ್ ಆಗಿರೋದು kalaburagi ಯಲ್ಲಿ ಇಲ್ಲಿ ತನಕ. ಅದರಲ್ಲಿ ನಾಲ್ಕು ಮಂದಿ ಸಾವನ್ನಪ್ಪಿದ್ದಾರೆ. ಸ್ವಲ್ಪ ಆಗ ಒಂಥರ ಆತಂಕ ಅಂತಂದ್ರೆ ದಿನ ಕಳೆದಂತೆ ಇಲ್ಲಿ ಸಾವಿನ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಗುಣಮುಖರಾಗಿ ರಿಕವರ್ ಆಗಿ ಮನೆಗೆ ಹೋದವರ ಪೈಕಿ ಎಷ್ಟು ಜನ ಇದ್ದಾರೆ ಅಂತಂದ್ರೆ ಮೂರು ಜನ ಇದ್ದಾರೆ. ಇದು kalaburagi ಯ ಚಿತ್ರಣ ಆಯ್ತು. ಇನ್ನು ದೇಶದಲ್ಲಿ ಯಾವ ತರ ಚಿತ್ರಣ ಇದೆ ಕೊರೋನಾದಿಂದ, ಟೋಟಲ್ ಕೇಸಸ್ ಇಲ್ಲಿ ತನಕ ಎಷ್ಟು ರಿಪೋರ್ಟ್ ಆಗಿದೆ, ಇವತ್ತು ಹೆಲ್ತ್ ಬುಲೆಟಿನ್ ಯಾವ ತರ ರಿಲೀಸ್ ಆಗಿದೆ, ಎಷ್ಟು ಆಡ್ ಅಪ್ ಆಗಿದೆ ಅಂತ ನಾವು ನೋಡೋದಾದ್ರೆ ಟೋಟಲ್ ಆಗಿ ನಮ್ಮ ದೇಶದಲ್ಲಿ ಇಲ್ಲಿ ತನಕ ಗೊತ್ತಾಗಿರೋ ಮಾಹಿತಿ, ಸೊ ಇವತ್ತು ಹೊಸದಾಗಿ ಆಡ್ ಆಗಿರೋ ಪ್ರಕರಣ ಸೇರಿಸಿ ಟೋಟಲ್ ಆಗಿ ಇಪ್ಪತ್ತ ಮೂರು ಸಾವಿರದ ಎಪ್ಪತ್ತ ಏಳು ಸೋಂಕಿತರು ಇಲ್ಲಿ ತನಕ ಇದ್ದಾರೆ. ಸೊ ಇವತ್ತು ಲೇಟೆಸ್ಟ್ ಎಲ್ಲ ಬೆಳವಣಿಗೆ ಎಲ್ಲ ಸೇರಿಸ್ಬಿಟ್ಟು ನಾವು ಆಡ್ ಮಾಡಿದಾಗ ಗೊತ್ತಾಗಿರೋದು ನಮ್ಗೆ. ಸೊ ಅದರಲ್ಲಿ ಏಳ್ನೂರ ಹದಿನೆಂಟು ಮಂದಿ ಸಾವನ್ನಪ್ಪಿದ್ದಾರೆ ಇಲ್ಲಿ ತನಕ ಕೊರೋನಾದಿಂದ. ಇನ್ನು ಇಪ್ಪತ್ತ್ ಮೂರು ಸಾವಿರದ ಎಪ್ಪತ್ತ ಏಳರ ಪೈಕಿ ಗುಣಮುಖರಾಗಿರೋರು ನಾಲ್ಕು ಸಾವಿರದ ಏಳ್ನೂರ ನಲವತ್ತ ಒಂಬತ್ತು ಮಂದಿ ಡಿಸ್ಚಾರ್ಜ್ ಆಗಿದ್ದಾರೆ ನಮ್ಮ ದೇಶದಲ್ಲಿ. ಇಂಡಿಯಾದಲ್ಲಿ ಟಾಪ್ ಫೈವ್ ಸ್ಟೇಟ್ಸ್ ಅಂತ ನಾವು ಈ ಕೊರೋನಾ ವಿಚಾರವಾಗಿ ಕನ್ಸಿಡರ್ ಮಾಡೋದಾದ್ರೆ ಮೊದಲ ಸ್ಥಾನದಲ್ಲಿ ನಿಲ್ಲೋದು ಮಹಾರಾಷ್ಟ್ರ. ಮಹಾರಾಷ್ಟ್ರದಲ್ಲಿ ಸೋಂಕಿತರ ಸಂಖ್ಯೆ ಆರು ಸಾವಿರದ ನಾನೂರ ಮೂವತ್ತಕ್ಕೆ ಸದ್ಯಕ್ಕೆ ಬಂದು ನಿಂತಿದೆ. ಸೊ ದಿನದಿಂದ ದಿನಕ್ಕೆ ಇದು ಜಾಸ್ತಿ ಆಗ್ತಾನೆ ಇದೆ. ಈ ಆರು ಸಾವಿರದ ನಾನೂರ ಮೂವತ್ತರ ಪೈಕಿ ಇನ್ನೂರ ಎಂಬತ್ ಮೂರು ಮಂದಿ ಇಲ್ಲಿ ತನಕ ಮಹಾರಾಷ್ಟ್ರದಲ್ಲಿ ಸಾವನ್ನಪ್ಪಿದ್ದಾರೆ. ಇನ್ನು ಡಿಸ್ಚಾರ್ಜ್ ಆಗಿರೋರು ಎಂಟುನೂರ ನಲವತ್ತು ಮಂದಿ ಮಹಾರಾಷ್ಟ್ರದಲ್ಲಿ ಡಿಸ್ಚಾರ್ಜ್ ಆಗಿದ್ದಾರೆ, ಈ ಕೊರೋನಾದಿಂದ ರಿಕವರ್ ಆಗಿದ್ದಾರೆ. ನೆಕ್ಸ್ಟ್ ಪ್ಲೇಸ್ ಅಲ್ಲಿ ನಿಲ್ಲೋದು ಗುಜರಾತ್. ಮಹಾರಾಷ್ಟ್ರದ ನೆಕ್ಸ್ಟ್ ನಿಲ್ಲೋದು ಗುಜರಾತ್. ಸೊ ಇಲ್ಲಿ ಎರಡು ಸಾವಿರದ ಆರ್ನೂರ ಇಪ್ಪತ್ತ ನಾಲ್ಕು ಮಂದಿ ಈಗ ಸೋಂಕಿತರಿದ್ದಾರೆ, ಪಾಸಿಟಿವ್ ಕೇಸ್ ಇದೆ ಅನ್ನೋದು ರಿಪೋರ್ಟ್ ಆಗಿದೆ. ಸೊ ಇದರಲ್ಲಿ ನೂರ ಹನ್ನೆರಡು ಜನ ಸಾವನ್ನಪ್ಪಿದ್ದಾರೆ. ಸೊ ಇಲ್ಲಿ ಸ್ವಲ್ಪ ಆತಂಕ ಇದೆ, ಯಾಕಂದ್ರೆ ದಿನ ಕಳೆದಂತೆ ಜಾಸ್ತಿ ಆಗ್ತಾ ಇದೆ ಒಂದು ಆತಂಕ. ಮತ್ತೆ ಈ ಸಾವಿನ ರೇಷಿಯೋ ನೋಡಿದ್ರು ಕೂಡ ಸ್ವಲ್ಪ ಆತಂಕ ಆಗುತ್ತೆ. ಸೊ ಎರಡು ಸಾವಿರದ ಆರ್ನೂರ ಇಪ್ಪತ್ನಾಲ್ಕರ ಪೈಕಿ ಇನ್ನೂರ ಐವತ್ತೆಂಟು ಜನ ರಿಕವರ್ ಆಗಿದ್ದಾರೆ, ಗುಣಮುಖರಾಗಿ ಡಿಸ್ಚಾರ್ಜ್ ಆಗಿದ್ದಾರೆ. ಇದು ಗುಜರಾತ್. ಇನ್ನು ನೆಕ್ಸ್ಟ್ ನಾವು ನೋಡೋದಾದ್ರೆ ರಾಷ್ಟ್ರದ ರಾಜಧಾನಿ delhi ಯಲ್ಲಿ ಯಾವ ತರ ಇದೆ ಚಿತ್ರಣ. ಎರಡು ಸಾವಿರದ ಮುನ್ನೂರ ಎಪ್ಪತ್ತಾರು ಪಾಸಿಟಿವ್ ಕೇಸಸ್ ಇಲ್ಲಿ ರಿಪೋರ್ಟ್ ಆಗಿರೋದು. ಈಗ ತಜ್ಞರು ಹೇಳ್ತಿರೋ ಪ್ರಕಾರ delhi ಯಲ್ಲಿ ಆಲ್ಮೋಸ್ಟ್ ನಾವು ಥರ್ಡ್ ಸ್ಟೇಜ್ ರೀಚ್ ಆಗಿದೀವಾ ಅಂತ ನಮ್ಗೆ ಡೌಟ್ ಬರ್ತಾ ಇದೆ ಅಂತ. ಸೊ ಇಲ್ಲಿ ಎರಡು ಸಾವಿರದ ಮುನ್ನೂರ ಎಪ್ಪತ್ತಾರರ ಪೈಕಿ ಐವತ್ತು ಮಂದಿ ಕೊರೋನಾದಿಂದ ದೆಹಲಿಯಲ್ಲಿ ಪಾಪ್ಯುಲೇಷನ್ ವೈಸ್ ನೋಡೋದಾದ್ರೆ ಜಾಸ್ತಿ ಇರುತ್ತೆ ಅಲ್ಲಿ, ಹಂಗಾಗಿ ಸಾವನ್ನಪ್ಪಿದ್ದಾರೆ. ಮತ್ತೆ ಇದರಲ್ಲಿ ಗುಣಮುಖರಾದವರು ಎಂಟುನೂರ ಎಂಟು ಮಂದಿ. ಇದು ದೆಹಲಿಯ ಚಿತ್ರಣ ಆಯ್ತು. ನೆಕ್ಸ್ಟ್ ಫೋರ್ತ್ ಪ್ಲೇಸ್ ಅಲ್ಲಿ ನಿಲ್ಲೋದು ರಾಜಸ್ಥಾನ್. ಸೊ ಇಲ್ಲಿ ನಾವು ನೋಡೋದಾದ್ರೆ ಒಂದು ಸಾವಿರದ ಒಂಬೈನೂರ ಅರವತ್ನಾಲ್ಕು ಪಾಸಿಟಿವ್ ಕೇಸಸ್ ಇಲ್ಲಿ ತನಕ ರಿಪೋರ್ಟ್ ಆಗಿರೋದು. ಸೊ ಇದರಲ್ಲಿ ಹಾಗಾದ್ರೆ ಸಾವನ್ನಪ್ಪದವರ ಸಂಖ್ಯೆ ಎಷ್ಟು ರಾಜಸ್ಥಾನದಲ್ಲಿ ಅಂತಂದ್ರೆ ಇಪ್ಪತ್ತ ಏಳು ಮಂದಿ ಕೊರೋನಾದಿಂದ ಸಾವನ್ನಪ್ಪಿದ್ದಾರೆ ರಾಜಸ್ಥಾನದಲ್ಲಿ. ಸೊ ಇದರಲ್ಲಿ ಈಗ ಇನ್ನೂರ ಮೂವತ್ತು ಜನ ರಿಕವರ್ ಆಗಿದ್ದಾರೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರ ಪೈಕಿ ಇನ್ನೂರ ಮೂವತ್ತು ಮಂದಿ ರಿಕವರ್ ಆಗಿದ್ದಾರೆ ರಾಜಸ್ಥಾನದಲ್ಲಿ. ಅವರೆಲ್ಲ ಮನೆಗೆ ಹೋಗಿದ್ದಾರೆ ಡಿಸ್ಚಾರ್ಜ್ ಆಗಿ. ಇನ್ನು tamil nadu ಪಕ್ಕದಲ್ಲೇ ಇದೆ, ಅಲ್ಲಿ ಹೆಂಗಿದೆ ಚಿತ್ರಣ ಅಂತ ನಾವು ನೋಡೋದಾದ್ರೆ ಸಾವಿರದ ಆರ್ನೂರ ಎಂಬತ್ ಮೂರು ಮಂದಿ ಅಲ್ಲಿ ಸೋಂಕಿತರಿದ್ದಾರೆ. ಸೊ ಇದರ ಪೈಕಿ ಈಗ ಸಾವನ್ನಪ್ಪದವ್ರು ನಾವು ಚಿತ್ರಣವನ್ನ ನೋಡೋದಾದ್ರೆ ಈಗ ಲೇಟೆಸ್ಟ್ ಅಪ್ಡೇಟ್ ನಮ್ಗೆ ಗೊತ್ತಾಗ್ತಿರೋದು ಇಪ್ಪತ್ತು ಮಂದಿ ತಮಿಳುನಾಡಲ್ಲಿ ಸಾವನ್ನಪ್ಪಿದ್ದಾರೆ. ಇನ್ನು ಸಾವಿರದ ಎಂಟ್ ಆರ್ನೂರ ಎಂಬತ್ತ ಮೂರರ ಪೈಕಿ ಏಳ್ನೂರ ಐವತ್ ಮೂ ಐವತ್ತೆರಡು ಜನ ರಿಕವರ್ ಆಗಿದ್ದಾರೆ ತಮಿಳುನಾಡಲ್ಲಿ, ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗಿದ್ದಾರೆ. ದಿನ ಕಳೆದಂತೆ ಒಂಥರ ಆತಂಕ ಇದ್ದೇ ಇದೆ. ಇನ್ನು ವಿಶ್ವದಾದ್ಯಂತ ಚಿತ್ರಣ ಯಾವ ತರ ಇದೆ, ಜಗತ್ತನ್ನೇ ದಿನ ಕಳೆದಂತೆ ತಲ್ಲಣಗೊಳಿಸ್ತಾ ಇದೆ. ನೂರ ಎಂಬತ್ತ ಐದು ರಾಷ್ಟ್ರಗಳ ಪೈಕಿ ಸೋಂಕಿತರ ಲೆಕ್ಕ ನೋಡಿ ಒಂದು ಎರಡು ಅಂತ ಸ್ಟಾರ್ಟ್ ಆಗಿದ್ದು ಈಗ ಲಕ್ಷ ಲಕ್ಷ ದಾಟ್ತಾ ಇದೆ ದಿನ ಕಳೆದಂತೆ. ಸೊ ಇಪ್ಪತ್ತ ಏಳು ಲಕ್ಷದ ಇಪ್ಪತ್ತಾರು ಸಾವಿರದ ಏಳ್ನೂರ ಎಪ್ಪತ್ತು ಮಂದಿ ಸೋಂಕಿತರಿದ್ದಾರೆ. ಸೊ ಅದರಲ್ಲಿ ಈಗ ನಾವು ಸಾವನ್ನಪ್ಪದವರ ಸಂಖ್ಯೆ ನೋಡೋದಾದ್ರೆ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಎಂಬತ್ತ ಆರು ಮಂದಿ ಈ ಕೊರೋನಾದಿಂದ ಜಗತ್ತಿನಾದ್ಯಂತ ನೂರ ಎಂಬತ್ತೈದು ರಾಷ್ಟ್ರಗಳನ್ನ ಬಾಧಿಸ್ತಾ ಇದೆಯಲ್ಲ ಅಲ್ಲಿ ಸಾವನ್ನಪ್ಪಿರೋದು.
ಇನ್ನು ಗುಣಮುಖರಾದವರು ಏಳು ಲಕ್ಷದ ಐವತ್ತು ಸಾವಿರದ ತೊಂಬತ್ತ ಎರಡು ಮಂದಿ ರಿಕವರ್ ಆಗಿದ್ದಾರೆ. ಜಗತ್ತಿನಾದ್ಯಂತ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗಿದ್ದಾರೆ. ಇದು ಸದ್ಯಕ್ಕೆ ಲೇಟೆಸ್ಟ್ ಅಪ್ಡೇಟ್ ನಮಗೆ ಲಭ್ಯವಾಗಿರೋದು. ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಹಾಗೇನೆ ಜಗತ್ತಿನಲ್ಲಿ ಕೊರೋನಾ ಅಂಕಿ ಸಂಖ್ಯೆ ಎಲ್ಲಿಗೆ ಬಂದ್ ನಿಂತಿದೆ, ಇದು ಕಂಟಿನ್ಯೂ ಇನ್ನೂ ಕೂಡ ಆಗತ್ತೆ. ಬಟ್ ಹೋಪ್ಫುಲಿ ಯಾವಾಗ ಬ್ರೇಕ್ ಬೀಳುತ್ತೆ ಅಂತ ನಾವೆಲ್ಲರೂ ಕೂಡ ಕಾಯ್ತಾ ಇದೀವಿ. ಸರ್ಕಾರಗಳು ಮತ್ತೆ ಆರೋಗ್ಯ ಇಲಾಖೆ ಸಿಬ್ಬಂದಿ ಹಗಲಿರುಳು ಇದಕ್ಕೋಸ್ಕರ ದುಡಿತಾ ಇದ್ದಾರೆ. ನಾವು ಆದಷ್ಟು ಸಹಕಾರವನ್ನ ಕೊಡೋಣ. ಇದು ಸದ್ಯದ ನ್ಯೂಸ್ ಅಪ್ಡೇಟ್. ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.